Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಅಥವಾ ಬೇಸಿಕ್ ಎಕನಾಮಿಕ್ಸ್ ಕುರಿತಂತೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಇಲ್ಲಿ ತನಕ ಯಾರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ಒಂದು ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಒಂದು ಬೇಸಿಕ್ ಎಕನಾಮಿಕ್ಸ್ ಅಥವಾ ಅರ್ಥಶಾಸ್ತ್ರದ ಮೂಲ ಸ್ವರೂಪಗಳು ಅಂತ ಅನ್ನುವಂಥ ವಿಷಯವನ್ನು ನೋಡ್ತಾ ಹೋದರೆ, ಅರ್ಥಶಾಸ್ತ್ರದ ಅರ್ಥ, ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ವಿವಿಧ ಅರ್ಥಶಾಸ್ತ್ರಜ್ಞರು ನೀಡಿರುವಂಥ ವ್ಯಾಖ್ಯಾನಗಳು, ಅರ್ಥಶಾಸ್ತ್ರದಲ್ಲಿ ಬರುವಂಥ ವಿವಿಧ ವಲಯಗಳನ್ನು ಕುರಿತಂತೆ ನಾವು ಅಧ್ಯಯನ ಮಾಡುವುದನ್ನು ಬೇಸಿಕ್ ಎಕನಾಮಿಕ್ಸಲ್ಲಿ ನೋಡ್ತಾ ಹೋಗ್ತೇವೆ. ಆ ಒಂದು ವಿಷಯಗಳನ್ನು ಇವತ್ತಿನ ಬೇಸಿಕ್ ಎಕನಾಮಿಕ್ಸ್ ಅಥವಾ ಅರ್ಥಶಾಸ್ತ್ರದ ಮೂಲ ಸ್ವರೂಪಗಳು ಎನ್ನುವ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇ ಪ್ರಶ್ನೆ, ಕೃಷಿ ವಲಯ ಯಾವ ವಲಯಕ್ಕೆ ಸೇರಿರುವುದು ಎನ್ನುವುದರ ಮೇಲೆ ಅವರು ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾರೆ. ನಾವು ಸಾಮಾನ್ಯವಾಗಿ ಅರ್ಥಶಾಸ್ತ್ರದಲ್ಲಿ ಅಥವಾ ಎಕನಾಮಿಕ್ಸ್ನಲ್ಲಿ ಪ್ರೊಡಕ್ಷನ್ ಅಥವಾ ಉತ್ಪಾದನೆಯ ಆಧಾರದ ಮೇಲೆ ಈ ಒಂದು ಎಕನಾಮಿಕ್ಸನ್ನು ನಾವು ನಾಲ್ಕು ವಿಧವಾಗಿ ಅಥವಾ ಐದು ವಿಧವಾಗಿ ವಿಂಗಡಣೆ ಮಾಡ್ತಾ ಹೋಗ್ತೇವೆ. ಮೊದಲನೇದು ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ ಹಾಗೂ ಚತುರ್ಥ ವಲಯ ಅನ್ನುವಂಥ ವಲಯಗಳನ್ನು ಉತ್ಪಾದನೆಯ ಆಧಾರದ ಮೇಲೆ ವಿಂಗಡಣೆ ಮಾಡ್ತಾ ಹೋಗ್ತೇವೆ. ಇಲ್ಲಿ ಕೃಷಿಯು ಈ ಒಂದು ಕೆಳಗೆ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಯಾವ ಒಂದು ವಲಯಕ್ಕೆ ಸೇರಿದೆ ಅನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಿದರೆ, ಈ ರೀತಿಯ ಪ್ರಶ್ನೆಗಳು ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಹಲವು ಬಾರಿ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಕೃಷಿ ಕೃಷಿ ಸೇರಿರುವುದು ಪ್ರಾಥಮಿಕ ವಲಯಕ್ಕೆ. ಕೃಷಿ ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ವಲಯಗಳು ಪ್ರಾಥಮಿಕ ವಲಯಕ್ಕೆ ಸೇರ್ತವೆ. ಅದರ ಬಗ್ಗೆ ನಾವು ಮುಂದಿನ ಈ ಒಂದು ವಿಡಿಯೋದಲ್ಲಿ ಪ್ರಾಥಮಿಕ ವಲಯ ಅಂದ್ರೆ ಏನು, ದ್ವಿತೀಯ ವಲಯ, ತೃತೀಯ ವಲಯ ಹಾಗೂ ಚತುರ್ಥ ವಲಯದ ಕುರಿತಂತೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಇದರ ಮೇಲೆ ನಾವು S D A, F D A ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐ ಪರೀಕ್ಷೆಯಲ್ಲಿ ಹಲವು ಬಾರಿ ಪ್ರಶ್ನೆಗಳನ್ನು ಇದೇ ಒಂದು ಟಾಪಿಕ್ ಮೇಲೆ ಅವರು ಕೇಳ್ತಾ ಹೋಗಿದ್ದಾರೆ. ಈ ಒಂದು ಅರ್ಥಶಾಸ್ತ್ರ ಅಥವಾ ಎಕನಾಮಿಕ್ಸ್ನಲ್ಲಿ ಬರುವಂಥ ವಲಯಗಳ ಕುರಿತಂತೆ ಪ್ರಶ್ನೆಗಳನ್ನು ಸರ್ವೇ ಸಾಮಾನ್ಯವಾಗಿ ಹಲವು ಬಾರಿ ಪರೀಕ್ಷೆಯಲ್ಲಿ ಅವರು ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ನಾವು ಈಗಾಗಲೇ ನೋಡಿದಂತೆ ಪ್ರೈಮರಿ ಸೆಕ್ಟರ್ ಅಥವಾ ಪ್ರಾಥಮಿಕ ವಲಯವನ್ನು ನಾವೇನಂತ ಕರಿತೇವೆ? ಪ್ರಾಥಮಿಕ ವಲಯ. ಈ ಒಂದು ಪ್ರಾಥಮಿಕ ವಲಯದಲ್ಲಿ ಬರುವಂಥ ಅಂಶಗಳು ಅಥವಾ ಇದು ಏನನ್ನು ಒಳಗೊಂಡಂತೆ ನೋಡಿದರೆ ಅಗ್ರಿಕಲ್ಚರ್ ಮತ್ತು ಅಲೈಡ್ ಸೆಕ್ಟರ್, ಕೃಷಿ ಮತ್ತು ಕೃಷಿ ಸಂಬಂಧಿತ ವಲಯಗಳನ್ನು ಪ್ರಾಥಮಿಕ ವಲಯ ಒಳಗೊಂಡಿರುವಂಥದ್ದು. ಅಗ್ರಿಕಲ್ಚರ್, ಕೃಷಿ ಮತ್ತು ಕೃಷಿ ಸಂಬಂಧಿತ ಆಕ್ಟಿವಿಟೀಸ್ ಅಥವಾ ಅಲೈಡ್ ಆಕ್ಟಿವಿಟೀಸ್ ಅಂದರೆ ಕೃಷಿ ಸಂಬಂಧಿತ ಆಕ್ಟಿವಿಟೀಸ್ ಯಾವಂತ ನಾವು ನೋಡ್ತಾ ಹೋದರೆ ಮೀನುಗಾರಿಕೆ, ತೋಟಗಾರಿಕೆ, ಕೋಳಿ ಸಾಕಾಣಿಕೆ, ಪಶುಸಂಗೋಪನೆ ಇವೆಲ್ಲವೂ ಕೃಷಿ ಸಂಬಂಧಿತ ವಲಯ ವಲಯಗಳು. ಕೃಷಿ ಮತ್ತು ಕೃಷಿ ಸಂಬಂಧಿತ ವಲಯಗಳು ಇವು. ಮೀನುಗಾರಿಕೆ, ತೋಟಗಾರಿಕೆ, ಕೋಳಿ ಸಾಕಾಣಿಕೆ ಹಾಗೂ ಪಶುಸಂಗೋಪನೆ ಇವೆಲ್ಲವೂ ಕೃಷಿ ಸಂಬಂಧಿತ ವಲಯಗಳಾಗಿರುವಂಥವು. ಈ ಒಂದು ನಾವು ಪ್ರಾಥಮಿಕ ವಲಯವನ್ನು ನೋಡ್ತಾ ಹೋದರೆ includes all industries that are engaged in extraction of natural resource or the production of raw material. ಕೈಗಾರಿಕೆಗಳಿಗೆ ಬೇಕಾದಂಥ ಕಚ್ಚಾ ವಸ್ತುಗಳನ್ನು ಉತ್ಪಾದಿಸುವಂಥ ಒಂದು ವಲಯ ಯಾವುದಂದ್ರೆ ಅದು ಪ್ರಾಥಮಿಕ ವಲಯ. ಹಾಗೂ ಗಣಿಗಾರಿಕೆ ಸಹ ಪ್ರಾಥಮಿಕ ವಲಯದಲ್ಲೇ ಬರುವಂಥದ್ದು. ಮೈನಿಂಗ್ ಮತ್ತು extraction of oil, gas etcetera. ಈ ಒಂದು ಗಣಿಗಾರಿಕೆ ಹಾಗೂ ಕಚ್ಚಾ ವಸ್ತುಗಳ ಉತ್ಪಾದನೆ ಸರ್ವೇ ಸಾಮಾನ್ಯವಾಗಿ ಒಳಗೊಂಡಿರುವಂಥ ಒಂದು ವಲಯವನ್ನೇ ನಾವು ಪ್ರಾಥಮಿಕ ವಲಯ ಅಂತೇಳಿ ಕರಿತೇವೆ. ಅಲ್ಲಿ ಮುಖ್ಯವಾದಂಥದ್ದು ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳು, ಅದರೊಂದಿಗೆ ಮೀನುಗಾರಿಕೆ, ಗಣಿಗಾರಿಕೆ ಮತ್ತು ತೈಲವನ್ನು ಮತ್ತು ನೈಸರ್ಗಿಕ ಅನಿಲವನ್ನು ಹೊರತೆಗೆಯುವುದು ಪ್ರಾಥಮಿಕ ವಲಯಗಳಲ್ಲಿ ಬರ್ತದೆ. ಈ ಒಂದು ಪ್ರಾಥಮಿಕ ವಲಯದಲ್ಲಿ ಕೆಲಸ ಮಾಡುವರಂತರನ್ನು ನಾವು ರೆಡ್ ಕಾಲರ್ ವರ್ಕರ್ಸ್ ಅಂತೇಳಿ ಕರಿತೇವೆ ಅಥವಾ ಕೆಂಪು ಪಟ್ಟಿ ವರ್ಕರ್ಸ್, ಕೆಂಪು ಕೊರಳು ಪಟ್ಟಿ ವರ್ಕರ್ಸ್ ಅಂತೇಳಿ ಕರಿತೇವೆ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್. ಯಾವುದು ರೆಡ್ ಕಾಲರ್ ವರ್ಕರ್ಸ್ ಅಂತೇಳಿ ಯಾವ ವಲಯದ ಕಾರ್ಮಿಕರನ್ನು ಕರೀತಾರೆ ಅಂದರೆ ಪ್ರಾಥಮಿಕ ವಲಯದಲ್ಲಿ ನಿರತರಾಗಿರುವಂಥ ಕಾರ್ಮಿಕರನ್ನು ನಾವು ರೆಡ್ ಕಾಲರ್ ವರ್ಕರ್ಸ್ ಅಂತೇಳಿ ಕರಿತಾ ಹೋಗ್ತೇವೆ. ಅದೇ ರೀತಿ ಸೆಕೆಂಡರಿ ಸೆಕ್ಟರ್, ಇದನ್ನು ನಾವು ಉತ್ಪಾದಕ ವಲಯ ಅಂತೇಳಿ ಕರಿತಾ ಹೋಗ್ತೀವಿ. ಏನಂದರೆ ಪ್ರಾಥಮಿಕ ವಲಯದಲ್ಲಿ ನಾವು ಕಚ್ಚಾ ವಸ್ತುಗಳನ್ನು ಉತ್ಪಾದಿಸ್ತೇವೆ. ಅರಣ್ಯ, ಅರಣ್ಯ ವಸ್ತುಗಳು, ಕೃಷಿ, ನೈಸರ್ಗಿಕ ಅನಿಲ ಹಾಗೂ ತೈಲ ಶುದ್ಧೀಕರಣ ಮತ್ತು ತೈಲ ಎಕ್ಸ್ಟ್ರಾಕ್ಷನ್ ಅನ್ನು ನಾವು ಪ್ರಾಥಮಿಕ ವಲಯದಲ್ಲಿ ನೋಡ್ತೇವೆ. ಅಲ್ಲಿ ಕಚ್ಚಾ ವಸ್ತುಗಳ ಉತ್ಪಾದನೆಗೆ ಸಂಬಂಧಪಟ್ಟಿದ್ದಂಥದ್ದು. ಇಲ್ಲಿ ದ್ವಿತೀಯ ವಲಯ ಅಥವಾ ಸೆಕೆಂಡರಿ ಸೆಕ್ಟರ್ ಉತ್ಪಾದಕತೆಗೆ ಒಳಗೊಂಡಿದೆ. ಏನು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ಏನು ಮಾಡ್ತಾ ಕರೀತಾರಲ್ಲ, ಅದು ಸೆಕೆಂಡರಿ ಉತ್ಪಾದನಾ ವಲಯ. ಇಲ್ಲಿ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಮಾರ್ಪಡಿಸುವಂಥ ಒಂದು ಸೆಕ್ಟರ್ ಯಾವುದಂದ್ರೆ ಅದು ಸೆಕೆಂಡರಿ ವಲಯ. ಇಲ್ಲಿ ಅದನ್ನು ನಾವು ಫರ್ದರ್ ಆಗಿ ಹೆವಿ ಇಂಡಸ್ಟ್ರಿ ಹಾಗೂ ಲೈಟ್ ಇಂಡಸ್ಟ್ರಿ ಅಂತೇಳಿ ವಿಂಗಡಣೆ ಮಾಡ್ತಾ ಹೋಗ್ತೇವೆ. ಇಲ್ಲಿ ದ್ವಿತೀಯ ವಲಯದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರನ್ನು ನಾವು ಬ್ಲೂ ಕಾಲರ್ ವರ್ಕರ್ಸ್ ಅಂತೇಳಿ ಕರಿತಾ ಹೋಗ್ತೇವೆ. ಪ್ರಾಥಮಿಕ ವಲಯದಲ್ಲಿ ಕೆಲಸ ಮಾಡುವವರನ್ನ ರೆಡ್ ಕಾಲರ್ ವರ್ಕರ್ಸ್, ದ್ವಿತೀಯ ವಲಯದಲ್ಲಿ ಕೆಲಸ ಮಾಡುವವರನ್ನ ನಾವು ಬ್ಲೂ ಕಾಲರ್ ವರ್ಕರ್ಸ್ ಅಂತೇಳಿ ಕರಿತಾ ಹೋಗ್ತೇವೆ. ಇಲ್ಲಿ ಮೂರನೇದಾಗಿ ತೃತೀಯ ವಲಯ, ಇದನ್ನು ನಾವು ಸೇವಾ ವಲಯ ಅಂತ ಸಹ ಕರಿತಾ ಹೋಗ್ತೇವೆ. ಪ್ರಾಥಮಿಕ ವಲಯದಲ್ಲಿ ಕಚ್ಚಾ ವಸ್ತುಗಳ ಉತ್ಪಾದನೆ, ದ್ವಿತೀಯ ವಲಯದಲ್ಲಿ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಮಾಡುವಂಥ ಒಂದು ವಲಯ. ಇಲ್ಲಿ ತೃತೀಯ ವಲಯ ಏನಂದ್ರೆ ಸೇವೆಯನ್ನು ಒದಗಿಸುವಂಥ ಒಂದು ವಲಯವಾಗಿರುವಂಥದ್ದು. ಪ್ರಾಥಮಿಕ ವಲಯದಲ್ಲಿ ಕಚ್ಚಾ ವಸ್ತುಗಳ ಉತ್ಪಾದನೆ ಆದರೆ ದ್ವಿತೀಯ ವಲಯಗಳಲ್ಲಿ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳಾಗಿ ಮಾಡ್ತಾರೆ. ಅದನ್ನ ಫೈನಲ್ ಕನ್ಸ್ಯೂಮರ್ಸ್ಗೆ ತಲುಪಿಸುವಂಥ ಒಂದು ವಲಯ ಟರ್ಷರಿ ವಲಯ ಅಥವಾ ಸೇವಾ ವಲಯ. ಇದನ್ನು ನಾವು ತೃತೀಯ ವಲಯ ಅಂತ ಹೇಳಿ ಸಹ ಕರಿತೇವೆ. ಇಲ್ಲಿ ಸಾಮಾನ್ಯವಾಗಿ ಬರುವಂಥವು ಯಾವುವು ಅಂದರೆ ಟೂರಿಸಂ ಬರುತ್ತೆ, ಬ್ಯಾಂಕಿಂಗ್ ಬರುತ್ತೆ, ವೈದ್ಯಕೀಯ ಸೇವೆ ಬರುತ್ತೆ ಹಾಗೂ ಹೆಲ್ತ್ ಕೇರ್ ಸಿಸ್ಟಮ್, ಇವೆಲ್ಲವೂ ತೃತೀಯ ವಲಯ ಅಥವಾ ಸೇವಾ ವಲಯದಲ್ಲಿ ಬರುವಂಥವು. ಈ ಒಂದು ತೃತೀಯ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರನ್ನು ನಾವು ವೈಟ್ ಕಾಲರ್ ವರ್ಕರ್ಸ್ ಅಂತೇಳಿ ಹೇಳ್ತಾ ಹೋಗ್ತೇವೆ. ಅಲ್ಲಿ ರೆಡ್ ಕಾಲರ್ ವರ್ಕರ್ಸ್ ಪ್ರಾಥಮಿಕ ವಲಯ, ಬ್ಲೂ ಕಾಲರ್ ವರ್ಕರ್ಸ್ ದ್ವಿತೀಯ ವಲಯ, ಇಲ್ಲಿ ವೈಟ್ ಕಾಲರ್ ವರ್ಕರ್ಸ್ ಯಾವುದಂದ್ರೆ ತೃತೀಯ ವಲಯದಲ್ಲಿ ಕೆಲಸ ಮಾಡುವವರನ್ನ ವೈಟ್ ಕಾಲರ್ ವರ್ಕರ್ಸ್ ಅಂತೇಳಿ ಕರಿತಾ ಹೋಗ್ತೇವೆ. ಅದೇ ರೀತಿ ಈ ಒಂದು ತೃತೀಯ ವಲಯ ಅಥವಾ ಸೇವಾ ವಲಯದಲ್ಲಿ ಕೆಲಸ ಮಾಡುವಂಥ ಮಹಿಳೆಯರನ್ನು ನಾವು ಪಿಂಕ್ ಕಾಲರ್ ಜಾಬ್ಸ್ ಅಂತೇಳಿ ಸಹ ಕರಿತಾ ಹೋಗ್ತೇವೆ. ಇದಕ್ಕೆ ಮಹಿಳೆಯರು ಯಾವುದು ತೃತೀಯ ವಲಯದಲ್ಲಿ ಕೆಲಸ ಮಾಡ್ತಾರೆ ಅಂತ ನೋಡೋದಾದ್ರೆ ಬೇಬಿ ಸಿಟ್ಟಿಂಗ್, ಫ್ಲೋರಿಸ್ಟ್ ಅಂದರೆ ಹೂಗಳನ್ನು ಸಿದ್ಧಪಡಿಸುವುದು, ಹೂಗಳನ್ನು ಬೋಕೆ ರೂಪದಲ್ಲಿ ಮಾರಾಟ ಮಾಡ್ತಾರಲ್ಲ ಅದು ಅವ್ರನ್ನ ಫ್ಲೋರಿಸ್ಟ್ ಅಂತೇಳಿ ಕರಿತೀವಿ. ಅದೇ ರೀತಿ ಡೇ ಕೇರ್ ವರ್ಕರ್ಸ್, ನರ್ಸ್, ಇವರೆಲ್ಲ ತೃತೀಯ ವಲಯದಲ್ಲಿ ಸೇವೆಯನ್ನು ಒದಗಿಸುವಂಥವ್ರು. ಇವರನ್ನು ನಾವು ಪಿಂಕ್ ಕಾಲರ್ ಜಾಬ್ಸ್ ಹೋಲ್ಡರ್ಸ್ ಅಂತೇಳಿ ಕರಿತಾ ಹೋಗ್ತೀವಿ. ಅದೇ ರೀತಿ ಇಲ್ಲಿ ಚತುರ್ಥ ವಲಯ ಅಥವಾ ನಾಲ್ಕನೇ ವಲಯ, ಇದನ್ನು ನಾವು ನಾಲೆಜ್ ಸೆಕ್ಟರ್ ಅಥವಾ ಜ್ಞಾನಾಧಾರಿತ ವಲಯ ಅಂತೇಳಿ ಕನ್ನಡದಲ್ಲಿ ಕರಿತಾ ಹೋಗ್ತೇವೆ. ಇಲ್ಲಿ ಯೂನಿವರ್ಸಿಟಿಗಳು ಹಾಗೂ ದೇಶದ ಅತ್ಯುನ್ನತ ಟ್ಯಾಂಕ್ ಥಿಂಕ್ ಟ್ಯಾಂಕ್ಗಳಂತೇಳಿ ನಾವು ಕರಿತೀವಲ್ಲ, ಅವೆಲ್ಲವೂ ಸೇರಿರುವಂಥದ್ದು ಈ ಒಂದು ಚತುರ್ಥ ವಲಯದಲ್ಲಿ. ಇಲ್ಲಿ ಕೆಲಸ ಮಾಡುವವರನ್ನು ನಾವು ಗೋಲ್ಡ್ ಕಾಲರ್ ವರ್ಕರ್ಸ್ ಅಥವಾ ಪ್ರೊಫೆಷನಲ್ ಅಂತೇಳಿ ಕರಿತೇವೆ. ಇಲ್ಲಿ ಒಳಗೊಂಡಿರುವಂಥದ್ದು high paid skill senior business man executives ಮತ್ತು government officials, U P S C, K A S officers ಇವೆಲ್ಲರೂ ಸೇರಿರುವಂಥದ್ದು ಚತುರ್ಥ ವಲಯದಲ್ಲಿ. ನೀತಿ ಆಯೋಗದಲ್ಲಿ ಬರುವಂಥ ಮುಖ್ಯಸ್ಥರು ಅವರೆಲ್ಲ ಸೇರುವುದು ಈ ಒಂದು ಚತುರ್ಥ ವಲಯಕ್ಕೆ. ಈಗ ನಾವು ಸಾಮಾನ್ಯವಾಗಿ ಮೂರು ವಲ ನಾಲ್ಕು ವಲಯಗಳನ್ನು ನೋಡಿದ್ವಿ: ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ ಹಾಗೂ ಚತುರ್ಥ ವಲಯ. ತೃತೀಯ ವಲಯವನ್ನು ಪ್ರಾಥಮಿಕ ವಲಯವನ್ನು ನಾವು ಕಚ್ಚಾ ವಸ್ತುಗಳ ಉತ್ಪಾದನೆಯನ್ನು ನೋಡಿದ್ವಿ. ದ್ವಿತೀಯ ವಲಯದಲ್ಲಿ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ನೋಡಿದ್ ಮಾಡೋದನ್ನು ನೋಡಿದ್ವಿ. ತೃತೀಯ ವಲಯದಲ್ಲಿ ಈ ಒಂದು ಸಿದ್ಧ ವಸ್ತುಗಳನ್ನು ಕೊನೆಯ ಕನ್ಸ್ಯೂಮರ್ಸ್ಗೆ ತಲುಪಿಸುವುದು, ಇದನ್ನು ಸೇವಾ ವಲಯ ಅಂತೇಳಿ ಸಹ ಕರಿತೇವೆ. ಚತುರ್ಥ ವಲಯ ಇಲ್ಲಿ ನಾಲೆಜ್, ಜ್ಞಾನಾಧಾರಿತ ನಾಲೆಜ್ ಬೇಸ್ಡ್ ಒಂದು ಸೆಕ್ಟರ್ ಇದು. ಇಲ್ಲಿ ಕೆಂಪು ಕಾಲರ್ ವರ್ಕರ್ಸ್ ಅಂತೇಳಿ ಕರಿತೇವೆ, ಇಲ್ಲಿ ಬ್ಲೂ ಕಾಲರ್, ಇಲ್ಲಿ ವೈಟ್ ಕಾಲರ್, ಇಲ್ಲಿ ಗೋಲ್ಡನ್ ಕಾಲರ್ ವರ್ಕರ್ಸ್ ಅಂತೇಳಿ ಕರಿತಾ ಹೋಗ್ತೇವೆ. ಇದಿಷ್ಟು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡೆದಿರುವಂಥದ್ದು ಈ ಒಂದು ನಾಲ್ಕು ವಿಭಾಗಗಳು ಅಥವಾ ವಲಯಗಳು. ಅರ್ಥಶಾಸ್ತ್ರದಲ್ಲಿ ಬರುವಂಥ ಈ ಒಂದು ನಾಲ್ಕು ವಲಯಗಳು ಪರೀಕ್ಷಾ ದೃಷ್ಟಿಯಿಂದ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ವಲಯಗಳು.
ಇಲ್ಲಿ ಮುಂದಿನ ಪ್ರಶ್ನೆ, ಎಕನಾಮಿಕ್ಸ್ ಎನ್ನುವಂಥ ಪದವನ್ನು ನಾವು ಯಾವ ಭಾಷೆಯಿಂದ ಪಡೆಯಲಾಗಿದೆ ಎನ್ನುವುದ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಅವರು ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ನಾವು ಆಯ್ಕೆಗಳನ್ನು ನೋಡಿದರೆ ಲ್ಯಾಟಿನ್ ಭಾಷೆ, ಗ್ರೀಕ್ ಭಾಷೆ, ಫ್ರೆಂಚ್ ಭಾಷೆ ಹಾಗೂ ಸಂಸ್ಕೃತ ಎನ್ನುವಂಥ ಆಪ್ಷನ್ನನ್ನು ಇಲ್ಲಿ ನಾವು ಅವ್ರು ಕೊಡ್ತಾ ಹೋಗಿದ್ದಾರೆ. ನಾವು ಸಾಮಾನ್ಯವಾಗಿ ಅರ್ಥಶಾಸ್ತ್ರ ಪುಸ್ತಕವನ್ನು ಬರೆದವರು ಯಾರಂತ ನೋಡ್ತಾ ಹೋದರೆ ಮೌರ್ಯರ ಕಾಲದಲ್ಲಿದ್ದಂಥ ಕೌಟಿಲ್ಯನು ಸಹ ಅರ್ಥಶಾಸ್ತ್ರ ಎನ್ನುವಂಥ ಒಂದು ಪುಸ್ತಕವನ್ನು ಬರಿತಾ ಹೋಗ್ತಾನೆ. ಇಲ್ಲಿ ಒಂದು ಸಾಮಾನ್ಯವಾಗಿ ಅರ್ಥಶಾಸ್ತ್ರ ಅಥವಾ ಎಕನಾಮಿಕ್ಸ್ ಎನ್ನುವಂಥ ಒಂದು ಪದ ಬಂದಿರುವಂಥದ್ದು ಗ್ರೀಕ್ ಭಾಷೆಯಿಂದ. ಹಾಗಾಗಿ ಆಯ್ಕೆ ಬಿ ಸರಿಯಾಗಿರುವಂಥ ಒಂದು ಉತ್ತರವಾಗಿದೆ. ಎಕನಾಮಿಕ್ಸ್ ಪದದ ಮೂಲವನ್ನು ನಾವು ನೋಡ್ತಾ ಹೋದರೆ ಅದು ಎರಡು ಶಬ್ದಗಳನ್ನು ಸೇರಿಕೊಂಡು ಎಕನಾಮಿಕ್ಸ್ ಎನ್ನುವಂಥ ಒಂದು ಶಬ್ದ ಉತ್ಪತ್ತಿಯಾಗಿರುವುದು. ಇಲ್ಲಿ ಓಕಿಯೋಸ್ ಮತ್ತು ನೋಮೋಸ್ ಎನ್ನುವಂಥ ಎರಡು ಶಬ್ದಗಳು ಸೇರಿಕೊಂಡು ಎಕನಾಮಿಕ್ಸ್ ಎನ್ನುವಂಥ ಒಂದು ಶಬ್ದ ಉಂಟಾಗಿರುವಂಥದ್ದು. ಅದರ ಮೂಲ ಅರ್ಥವನ್ನು ಅಥವಾ ಇಂಡೀಡ್ ಮೀನಿಂಗ್ ಅಥವಾ ಅದರ ನೋಡ್ತಾ ಹೋದರೆ ಓಕಿಯೋಸ್ ಅಂದರೆ ಹೌಸ್, ನೋಮೋಸ್ ಅಂದರೆ ಮ್ಯಾನೇಜ್ಮೆಂಟ್. ಸಾಮಾನ್ಯವಾಗಿ ಕನ್ನಡದಲ್ಲಿ ಅದನ್ನು ನಾವು ಗೃಹ ನಿರ್ವಹಣೆ, ಸಾಮಾನ್ಯ ಅರ್ಥದಲ್ಲಿ ಒಂದು ಮನೆಯನ್ನು ನಿಭಾಯಿಸುವುದು ಸಹ ಅರ್ಥಶಾಸ್ತ್ರದ ಮುಖ್ಯವಾದ ಒಂದು ಘಟಕ ಅಂತಲೇ ಹೇಳ್ಬೋದು. ಈ ಒಂದು ಗೃಹ ನಿರ್ವಹಣೆಯಿಂದಲೇ ಮನೆಯ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಮನೆಯ ಖರ್ಚು ವೆಚ್ಚಗಳನ್ನು ನಿರ್ವಹಣೆ ಮಾಡುವುದರಿಂದಲೇ ಅರ್ಥಶಾಸ್ತ್ರ ಶುರುವಾಗುತ್ತೆ ಎನ್ನುವುದರ ಅರ್ಥವನ್ನು ಕೊಡುವಂತಿರುವಂಥ ಒಂದು ಈ ಒಂದು ಓಕಿಯೋಸ್ ಮತ್ತು ನೋಮೋಸ್ ಅಥವಾ ಎಕನಾಮಿಕ್ಸ್ ಎನ್ನುವಂಥ ಪದ ಗ್ರೀಕ್ ಭಾಷೆಯಿಂದ ಬಂದಿರುವಂಥದ್ದು. ಮುಂದಿನ ಪ್ರಶ್ನೆ ಇಲ್ಲಿ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನು ಕರೀತಾರೆ ಎನ್ನುವುದರ ಮೇಲೆ ಪ್ರಶ್ನೆ ಇದೆ. ಇಲ್ಲಿ ಆಯ್ಕೆಗಳು Alfred Marshall, Adam Smith, Robinson ಹಾಗೂ ಸ್ಯಾಮುವೆಲ್ ಎನ್ನುವಂಥ ಆಯ್ಕೆಗಳನ್ನು ಅವರು ಇಲ್ಲಿ ನೀಡ್ತಾ ಹೋಗಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಡಮ್ ಸ್ಮಿತ್ ಎನ್ನುವಂಥದ್ದು. ಅರ್ಥಶಾಸ್ತ್ರ ಇವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತಾ ಹೋಗ್ತೇವೆ. ಆಡಮ್ ಸ್ಮಿತ್ ಅವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೇವೆ. ಅವರು ಒಂದು ಪುಸ್ತಕವನ್ನು ಬರೀತಾರೆ, ಅದು ಯಾವುದಂದ್ರೆ ವೆಲ್ತ್ ಆಫ್ ನೇಷನ್ ಎನ್ನುವಂಥ ಗ್ರಂಥವನ್ನು ಬರೀತಾರೆ. ಅದು ಹದಿನೇಳುನೂರ ಎಪ್ಪತ್ತಾರರಲ್ಲಿ. ಇಲ್ಲಿ ನಾವು ಈ ಇಸ್ವಿಯನ್ನು ಯಾಕೆ ಮೆನ್ಷನ್ ಮಾಡಿದೆ ಅಥವಾ ಇಯರನ್ನು ಯಾಕೆ ಮೆನ್ಷನ್ ಮಾಡಿದೆ ಅಂದರೆ ಇದನ್ನೇ ಸಹ ಹಲವು ಬಾರಿ ಪರೀಕ್ಷೆಯಲ್ಲಿ ಕೇಳಿದರೆ ಆಡಮ್ ಸ್ಮಿತ್ ಅವರು ವೆಲ್ತ್ ಆಫ್ ನೇಷನ್ ಎನ್ನುವಂಥ ಪುಸ್ತಕವನ್ನು ಯಾವ ವರ್ಷದಲ್ಲಿ ರಚಿಸಿದರು, ಯಾವ ವರ್ಷದಲ್ಲಿ ಬರೆದರು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಅದೇ ರೀತಿ ಇನ್ವಿಸಿಬಲ್ ಹ್ಯಾಂಡ್, ಕಾಣದ ಕೈ ಸಿದ್ಧಾಂತವನ್ನು ಸಹ ಇವರು ಕೊಡ್ತಾ ಹೋಗ್ತಾರೆ. ಈ ಒಂದು ಕಾಣದ ಕೈ ಸಿದ್ಧಾಂತ ಏನಂತಂದರೆ ಮಾನವನಿಗಿರುವಂಥ ಅಪರಿಮಿತ ಬಯಕೆಗಳು ಹೇಗೆ ಮಾರ್ಕೆಟ್ನಲ್ಲಿ ವಸ್ತುಗಳ ಪ್ರೊಡಕ್ಷನ್ ಮತ್ತು ಬೆಲೆಯನ್ನು ನಿರ್ಧರಿಸ್ತವೆ, ಹೇಗೆ ಮಾರ್ಕೆಟ್ನಲ್ಲಿ ಕ್ಯಾಪಿಟಲಿಸಮ್ನ ಕ್ರಿಯೇಟ್ ಮಾಡ್ತವೆ ಅನ್ನೋದ್ರ ಮೇಲೆ ಇರುವಂಥ ಒಂದು ಸಿದ್ಧಾಂತ ಈ ಒಂದು ಕಾಣದ ಕೈ ಸಿದ್ಧಾಂತವನ್ನು ಆಡಮ್ ಸ್ಮಿತ್ ಅವರು ಕೊಡ್ತಾ ಹೋಗ್ತಾರೆ.
ಇಲ್ಲಿ ಮುಂದಿನ ಪ್ರಶ್ನೆ, ಸಂಪತ್ತಿನ ವ್ಯಾಖ್ಯಾನವನ್ನು ನೀಡಿದವರು ಯಾರು? ಅರ್ಥಶಾಸ್ತ್ರ ಅಂದರೆ ಸಂಪತ್ತು ಎನ್ನುವಂಥ ವ್ಯಾಖ್ಯಾನವನ್ನು ಯಾರು ನೀಡ್ತಾರೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ಆಯ್ಕೆಗಳನ್ನು ನೋಡ್ತಾ ಹೋದರೆ Adam Smith, Gunnar Myrdal, Lionel Robbins ಹಾಗೂ ಜೆ ಎಂ ಕೇನ್ಸ್ ಎನ್ನುವಂಥ ಆಪ್ಷನ್ಗಳನ್ನು ಅವರು ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಹಿಂದೆ ಪರೀಕ್ಷೆಯಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ, ಈ ಒಂದು ಮಿನ್ನರ್ ಗುನ್ನಾರ್ ಮಿರ್ಡಲ್ ಎನ್ನುವಂಥವ್ರು ಬರೆದಂಥ ಒಂದು ಪುಸ್ತಕ ಯಾವುದಂದ್ರೆ ಏಷ್ಯನ್ ಡ್ರಾಮಾ ಎನ್ನುವಂಥ ಒಂದು ಪುಸ್ತಕವನ್ನ ಗುನ್ನಾರ್ ಮಿರ್ಡಲ್ ಅವರು ಬರಿತಾ ಹೋಗ್ತಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಡಮ್ ಸ್ಮಿತ್ ಎನ್ನುವಂಥವರು ಈ ಒಂದು ಸಂಪತ್ತಿನ ವ್ಯಾಖ್ಯಾನವನ್ನ ಕೊಡ್ತಾ ಹೋಗ್ತಾರೆ. ಈ ಒಂದು ಸಂಪತ್ತಿನ ವ್ಯಾಖ್ಯಾನವನ್ನು ನೀಡಿದವರು ಯಾರಂದ್ರೆ ಆಡಮ್ ಸ್ಮಿತ್ ಎನ್ನುವಂಥವರು ಸಂಪತ್ತಿನ ವ್ಯಾಖ್ಯಾನವನ್ನು ನೀಡ್ತಾರೆ. ಅದರ ಅರ್ಥ ಏನಂದ್ರೆ ಸಂ ಅರ್ಥಶಾಸ್ತ್ರ ಎಂದರೆ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವ ಒಂದು ಶಾಸ್ತ್ರವನ್ನ ನಾವು ಅರ್ಥಶಾಸ್ತ್ರ ಅಂತೇಳಿ ಕರಿತೇವೆ. ಅದಕ್ಕಾಗಿ ಅವರು ಬರೆದಿರುವಂಥ ಒಂದು ಪುಸ್ತಕ ರಾಷ್ಟ್ರಗಳ ಸಂಪತ್ತು ಎನ್ನುವಂಥ ಪುಸ್ತಕವನ್ನ ಆಡಮ್ ಸ್ಮಿತ್ ಅವರು ರಚಿಸ್ತಾ ಹೋಗ್ತಾರೆ. ಅದೇ ರೀತಿ ಯೋಗಕ್ಷೇಮದ ವ್ಯಾಖ್ಯಾನವನ್ನು ಯಾರು ನೀಡ್ತಾರೆ ಅಂತ ನಾವು ನೋಡ್ತಾ ಹೋದ್ರೆ ಅಲ್ಫ್ರೆಡ್ ಮಾರ್ಷಲ್ ಎನ್ನುವಂಥವರು ಯೋಗಕ್ಷೇಮದ ವ್ಯಾಖ್ಯಾನವನ್ನು ನೀಡ್ತಾರೆ. ಇವ್ರ ಪ್ರಕಾರ ಅರ್ಥಶಾಸ್ತ್ರ ಏನಂದ್ರೆ ಅರ್ಥಶಾಸ್ತ್ರ ಸಂಪತ್ತಿಗಿಂತ ಯೋಗಕ್ಷೇಮದ ಬಗ್ಗೆ ಅಧ್ಯಯನ ಮಾಡಬೇಕು ಅಥವಾ ಅಧ್ಯಯ ಅಧ್ಯಯನ ಮಾಡುತ್ತೆ. ಇದು ಅರ್ಥಶಾಸ್ತ್ರ ಎನ್ನುವಂಥದ್ದು ಮಾನವನ ಸಂಪತ್ತಿಗಿಂತ ಅವನ ಯೋಗಕ್ಷೇಮವನ್ನು ಕುರಿತು ಅಧ್ಯಯನ ಮಾಡುತ್ತೆ ಅಂತೇಳಿ ಈ ಒಂದು ಅಲ್ಫ್ರೆಡ್ ಮಾರ್ಷಲ್ ಅವರು ಯೋಗಕ್ಷೇಮದ ವ್ಯಾಖ್ಯಾನವನ್ನು ಕೊಡ್ತಾರೆ. ಆಡಮ್ ಸ್ಮಿತ್ ಅವ್ರು ಏನ್ ಮಾಡ್ತಾರೆ, ಬರೀ ಸಂಪತ್ತನ್ನೇ ಕುರಿತು ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ ಅಂತ ಹೇಳ್ತಾ ಹೋಗ್ತಾರೆ. ಬದಲಾಗಿ ಇಲ್ಲಿ ಅಲ್ಫ್ರೆಡ್ ಮಾರ್ಷಲ್ ಅವರು ಸಂಪತ್ತಿಗಿಂತ ಮಾನವನ ಯೋಗಕ್ಷೇಮವನ್ನು ಕುರಿತು ಅಧ್ಯಯನ ಮಾಡುವುದು ಅಂತ ಹೇಳ್ತಾ ಅಂತ ಹೇಳ್ತಾ ಹೋಗ್ತಾರೆ. ಇವರು ಬರೆದಿರುವಂಥ ಒಂದು ಪುಸ್ತಕ ಪ್ರಿನ್ಸಿಪಲ್ ಆಫ್ ಎಕನಾಮಿಕ್ಸ್ ಎನ್ನುವಂಥದ್ದು. ಇದನ್ನ ಹದಿನೆಂಟುನೂರ ತೊಂಬತ್ತರಲ್ಲಿ ಅಲ್ಫ್ರೆಡ್ ಮಾರ್ಷಲ್ ಅವರು ಬರಿತಾ ಹೋಗ್ತಾರೆ. ಅದೇ ರೀತಿಲಿ ಕೊರತೆಯ ವ್ಯಾಖ್ಯಾನವನ್ನ ಲಿಯೋನಲ್ ರಾಬಿನ್ಸ್ ಎನ್ನುವಂಥ ಒಬ್ಬ ಅರ್ಥಶಾಸ್ತ್ರಜ್ಞ ಕೊಡ್ತಾ ಹೋಗ್ತಾರೆ. ಇದರ ಅರ್ಥ ಏನಂದ್ರೆ ಮಾನವನಿಗೆ ಅಪರಿಮಿತ ಬಯಕೆಗಳಿವೆ, ಆದರೆ ಪರಿಮಿತ ಸಂಪನ್ಮೂಲ ಹೊಂದಿದ್ದೇವೆ ನಾವು. ಮಾನವನ ಈ ಒಂದು ಅಪರಿಮಿತ ಬಯಕೆಗಳನ್ನ ಪರಿಮಿತ ಸಂಪನ್ಮೂಲಗಳನ್ನು ಪರಿಮಿತ ಸಂಪನ್ಮೂಲಗಳಲ್ಲಿ ಹೇಗೆ ತೃಪ್ತಿಪಡಿಸಬಹುದು ಎನ್ನುವುದನ್ನು ಕುರಿತು ಅಧ್ಯಯನ ಮಾಡುವಂಥದ್ದು ಅರ್ಥಶಾಸ್ತ್ರ ಅಂತ ಹೇಳ್ತಾರೆ. ಅಪರಿಮಿತ ಬಯಕೆಗಳಿಗೆ ಸಾಧ್ಯವಾಗುವಷ್ಟು ಪರಿಮಿತ ಸಂಪನ್ಮೂಲಗಳಿಲ್ಲ, ನಾವು ಕಡಿಮೆ ಸಂಪನ್ಮೂಲಗಳು ಹೊಂದಿದ್ದೇವೆ, ಆದರೆ ನಮ್ಮ ಆಸೆಗಳು ಅಧಿಕವಾಗಿವೆ. ಕಡಿಮೆ ಸಂಪನ್ಮೂಲಗಳನ್ನು ಬಳಸಿಕೊಂಡು ಈ ಒಂದು ಅಧಿಕ ಆಸೆಗಳನ್ನು ತಣಿಸುವುದು ಹೇಗೆ ಎನ್ನುವುದರ ಕುರಿತು ಅಧ್ಯಯನ ಮಾಡುವುದು ಹಾಗೂ ಪರಿಹಾರೋಪಾಯಗಳನ್ನು ನೀಡುವ ಒಂದು ಶಾಖೆಯೇ ಅರ್ಥಶಾಸ್ತ್ರ ಅಂತೇಳಿ ಈ ಒಂದು ಲಿಯೋನಲ್ ರಾಬಿನ್ಸನ್ ಅವರು ಕೊಡ್ತಾ ಹೋಗ್ತಾರೆ.
ಇದನ್ನು ಅವರು ಒಂದಿಶ ಬರೆಯ ರೂಪದಲ್ಲಿ ಕೇಳ್ತಾ ಹೋಗ್ಬೋದು. ಹಾಗಾಗಿ ನಾನು ಈ ಒಂದು ಸ್ಲೈಡಲ್ಲಿ ಇದನ್ನು ಸಪ್ರೇಟಾಗಿ ಕೊಡ್ತಾ ಹೋಗಿದ್ದೀನಿ. ಸಂಪತ್ತಿನ ವ್ಯಾಖ್ಯಾನವನ್ನು ಆಡಮ್ ಸ್ಮಿತ್ ಅವರು ಕೊಡ್ತಾರೆ, ಯೋಗಕ್ಷೇಮದ ವ್ಯಾಖ್ಯಾನವನ್ನು ಅಲ್ಫ್ರೆಡ್ ಮಾರ್ಷಲ್ ಅವರು ಕೊಡ್ತಾರೆ, ಕೊರತೆಯ ವ್ಯಾಖ್ಯಾನವನ್ನು ಲಿಯೋನಲ್ ರಾಬಿನ್ಸ್ ಅವರು ಕೊಡ್ತಾರೆ ಹಾಗೂ ಬೆಳವಣಿಗೆಯ ವ್ಯಾಖ್ಯಾನವನ್ನು ಜೆ ಎಂ ಕೇನ್ಸ್ ಎನ್ನುವಂಥವರು ಕೊಡ್ತಾ ಹೋಗ್ತಾರೆ. ಅರ್ಥಶಾಸ್ತ್ರ ಎನ್ನುವಂಥದ್ದು ಬೆಳವಣಿಗೆಯ ಕುರಿತು ಅಧ್ಯಯನ ಮಾಡುವಂಥದ್ದು, ಸೋಶಿಯೋ ಎಕನಾಮಿಕ್ ಡೆವಲಪ್ಮೆಂಟನ್ನು ಕುರಿತು ಅಧ್ಯಯನ ಮಾಡುವಂಥದ್ದು ಅಂತೇಳಿ ಈ ಒಂದು ಜೆ ಎಂ ಕೇನ್ಸ್ ಅವರು ಹೇಳ್ತಾರೆ. ಇದನ್ನು ಒಂದಿಶ ಬರೆಯ ರೂಪದಲ್ಲಿ ಕೇಳ್ಬೋದು, ಮ್ಯಾಚ್ the following ರೂಪದಲ್ಲಿ ಆದರೂ ಕೇಳ್ಬೋದು, ಅಥವಾ ಒನ್ ಮಾರ್ಕ್ ಆದರೂ ಅವರು ಕೇಳ್ತಾ ಹೋಗ್ಬೋದು. ಹಾಗಾಗಿ ಇದನ್ನು ನೀವು ಒಂದ್ಸಲ ಮನನ ಪುನರಾವರ್ತನೆ ಮಾಡುವುದು ಅತಿ ಮುಖ್ಯ ಮುಖ್ಯವಾಗಿರುವಂಥದ್ದು. ಇದನ್ನು ನೀವು ಬೇಕಾದರೆ ಒಂದು ಕಡೆ ನೋಟ್ ಮಾಡಿಟ್ಕೊಂಡು ಪದೇ ಪದೇ ನೋಡ್ತಾ ಇದ್ದರೆ ಹೆಸರುಗಳನ್ನು ನಾವು ಸಾಮಾನ್ಯವಾಗಿ ಮರೆಯುವುದಿಲ್ಲ. ಇದರ ಮೇಲೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳಿದರೆ, ಹಾಗಾಗಿ ನಾನು ಹೆಚ್ಚಿನ ಒತ್ತನ್ನು ಕೊಟ್ಟು ಇದರ ಮೇಲೆ ನಿಮಗೆ ಹೇಳ್ತಾ ಇರೋದು. ಇಲ್ಲಿ ಮುಂದಿನ ಪ್ರಶ್ನೆ, ಅರ್ಥಶಾಸ್ತ್ರದಲ್ಲಿ ಪ್ರಥಮವಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದವರು ಯಾರು ಎನ್ನುವುದರ ಮೇಲೆ ಪ್ರಶ್ನೆಗಳಿದೆ. ಇಲ್ಲಿ ಆಯ್ಕೆಗಳು J M Keynes, Amartya Sen, Ragnar Frisch ಹಾಗೂ ಮಾರ್ಷಲ್ ಎನ್ನುವಂಥ ಆಪ್ಷನ್ನಲ್ಲಿ ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ರ್ಯಾಗ್ನರ್ ಫಿಶ್ ಎನ್ನುವರು ಅರ್ಥಶಾಸ್ತ್ರದಲ್ಲಿ ಪ್ರಥಮವಾಗಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದಂಥವರು. ರ್ಯಾಗ್ನರ್ ಫಿಶ್ ಅವರು ಅರ್ಥಶಾಸ್ತ್ರದಲ್ಲಿ ಪ್ರಥಮ ನೊಬೆಲನ್ನು ಪಡೆದರು. ಯಾವಾಗಂದರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ನಮ್ಮ ಭಾರತ ಭಾರತದ ಅರ್ಥಶಾಸ್ತ್ರಜ್ಞ ಅಮರ್ತ್ಯ ಸೇನ್ ಅವರು ಸಹ ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ. ಅವರ ಒಂದು ಯೋಗಕ್ಷೇಮದ ಅರ್ಥಶಾಸ್ತ್ರ ಎನ್ನುವಂಥ ಒಂದು ಪ್ರಬಂಧಕ್ಕೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅಮರ್ತ್ಯ ಸೇನ್ ಅವರು ನೊಬೆಲ್ ಪ್ರಶಸ್ತಿಯನ್ನು ಪಡೀತಾರೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾವು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆ ಅಥವಾ ಬೇಸಿಕ್ ಎಕನಾಮಿಕ್ಸನ್ನು ನೋಡ್ತಾ ಹೋದೆವು. ಮುಂಬರುವ ವಿಡಿಯೋದಲ್ಲಿ ಸಹ ಅರ್ಥಶಾಸ್ತ್ರ, ಆರ್ಟ್ ಆ್ಯಂಡ್ ಕಲ್ಚರ್ ಮತ್ತು ಪೊಲಿಟಿ ವಿಷಯಗಳ ಕುರಿತಂತೆ ಪರೀಕ್ಷೆಗೆ ಮುಖ್ಯವೆನಿಸುವ ವಿಷಯಗಳನ್ನು ನಾವು ಸಂಭವ ವಿಡಿಯೋ ಸರಣಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿದ್ದೇ ಆದಲ್ಲಿ ಮುಂಬರುವ ವಿಡಿಯೋಗಳನ್ನು ಮಾಡಲು ನಮಗೆ ಹೆಚ್ಚು ಪ್ರೋತ್ಸಾಹ ನೀಡಿದಂಗಾಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಕೊಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.